ನಾನು ಬೆಳಗ್ಗೆ ನಿಮ್ಮ ಜೊತೆ ಮಾತನಾಡುವಾಗ ನೀವು Isha Foundation ಮಕ್ಕಳಿಗಾಗಿ ಮಾಡ್ತಿರೋ ಹಲವಾರು ಕೆಲಸಗಳ ಬಗ್ಗೆ ಹೇಳಿದ್ರಿ. ಯಾಕಂದರೆ ಮಕ್ಕಳೇ ನಮ್ಮ ಮುಂದಿನ ಭವಿಷ್ಯ. ನೀವು ನನ್ನ ಜೊತೆ ಹಂಚಿಕೊಂಡ ಆ ವಿಷಯದ ಬಗ್ಗೆ, ಮಕ್ಕಳಿಗೆ ನೀಡ್ತಿರೋ ತರಬೇತಿಯ ಬಗ್ಗೆ ದಯವಿಟ್ಟು ಪ್ರೇಕ್ಷಕರಿಗೂ ಹೇಳ್ತೀರಾ? ಅದು ತುಂಬ ಅದ್ಭುತವಾದದ್ದು ಅಂತ ನನಗನ್ಸುತ್ತೆ. ಸದ್ಗುರು, Isha Foundation ಮಕ್ಕಳ ಶಿಕ್ಷಣಕ್ಕಾಗಿ ಏನೆಲ್ಲ ಮಾಡ್ತಿದೆ ಅಂತ ದಯವಿಟ್ಟು ಹೇಳ್ತೀರಾ?
ನಾವು ಶಿಕ್ಷಣ ಅಂದಾಗ ಎಲ್ಲರೂ ಪಡೀತಿರೋ ಈ ಶಿಕ್ಷಣದ ಉದ್ದೇಶ ಏನು? ಒಂದು ದೇಶ ಅಥವಾ ಸಂಸ್ಕೃತಿ ಬೇರೆ ಬೇರೆ ರೀತಿಯಲ್ಲಿ ವಿಕಸಿತವಾಗ್ತಿರುವಾಗ ಬೇರೆ ಬೇರೆ ರೀತಿ ಶಿಕ್ಷಣ ಕೊಡಬೇಕಾಗುತ್ತೆ. ನಾವೀಗ ನಿರಂತರ ಯುದ್ಧದಲ್ಲಿದ್ದರೆ ಆಗ ಹೋರಾಟದ ತರಬೇತಿ ಕೊಡ್ತಿದ್ವಿ. ಈಗ ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಸಾಧ್ಯತೆಗಳನ್ನು ಕಂಡಾಗ ಎಲ್ಲ ಕಡೆ ವಾಣಿಜ್ಯೋದ್ಯಮ ವಾಣಿಜ್ಯೋದ್ಯಮ ಅಂತ ಹೇಳ್ತೀವಿ. ಹೀಗೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ತರಬೇತಿ ಕೊಡಬೇಕಾಗುತ್ತೆ. ಅದಷ್ಟೇ ಅಲ್ಲದೆ ಭಾರತದ 65ರಿಂದ 70% ಜನರು ಗ್ರಾಮೀಣ ಪ್ರದೇಶದಲ್ಲಿದ್ದಾರೆ. ನಗರದವರಿಗೆ ಭಾರತದ ಹಳ್ಳಿಗಳ ಬಗ್ಗೆ ಏನು ಕಲ್ಪನೆ ಇದೆಯೋ ಗೊತ್ತಿಲ್ಲ. ಆದರೆ ಅಲ್ಲಿಯ ಜೀವನ ದುಸ್ತರವಾಗಿದೆ. ಅದು ಶಾಂತಿಯುತ ಗ್ರಾಮೀಣ ಜೀವನ ಅಲ್ಲ, ಅದು ದುಸ್ತರವಾಗಿದೆ. ಸರಿನಾ? ಪೋಷಣೆ ಇಲ್ಲ, ಮೂಲಸೌಕರ್ಯ ಕೆಟ್ಟದಾಗಿದೆ, ಎಲ್ಲವೂ ಕೆಟ್ಟದಾಗಿದೆ. ಹಳ್ಳಿ ಜೀವನ ಅಂದರೆ ಈಗ ಅದು ಆ ಕಾವ್ಯಾತ್ಮಕ ಸುಂದರವಾದ ಜೀವನ ಆಗಿ ಉಳಿದಿಲ್ಲ. ಯಾಕಂದರೆ ನಾವು ಜೀವನಾಧಾರ ಕೃಷಿಯಿಂದ ವಾಣಿಜ್ಯ ಕೃಷಿಗೆ ಬದಲಾಗುವ ಪ್ರಯತ್ನ ಮಾಡಿದ್ವಿ. ಇದನ್ನು ಸರಿಯಾಗಿ ಯೋಜಿಸಿ ನಿರ್ದಿಷ್ಟ ಅವಧಿಯೊಳಗೆ ಮಾಡಬೇಕಿತ್ತು. ನಮಗೆ ಈ ಸಮಸ್ಯೆ ಇದೆ. ಯಾವುದಕ್ಕೂ ಒಂದು ನಿರ್ದಿಷ್ಟ ಗಡುವು ಇಟ್ಕೊಳ್ಳಲ್ಲ, ಏನೇ ಇರಲಿ ಗಡುವು ಇಟ್ಕೊಳ್ಳಲ್ಲ, ಶಾಶ್ವತವಾಗಿ ಮಾಡ್ತಿರೋದು ಅಂದ್ಕೋತೀವಿ.
ನಾವು ಪ್ಲ್ಯಾನ್ ಮಾಡಲ್ಲ, ಸರಿಯಾಗಿ ಪ್ಲ್ಯಾನ್ ಮಾಡಲ್ಲ.
Huh?
ಅವರಿಗೆ ಸಮಯ ಜಾರಿ ಹೋಗ್ತಿರುತ್ತೆ. ಅಂದರೆ ಗಡುವು ಇಟ್ಕೊಳ್ಳಲ್ಲ, ಈ ಕೆಲಸ ಯಾವಾಗ ಮುಗಿಯುತ್ತೆ ಅಂತ. ನಾವು ಅಂದ್ಕೊಳ್ಳೋದು ಅಭಿವೃದ್ಧಿಶೀಲ ಅಂತ ಹೇಳ್ತಿದ್ದೀವಿ. ಅಭಿವೃದ್ಧಿ ಇನ್ನೂ ಆಗ್ತಾನೇ ಇದೆ. ಅಭಿವೃದ್ಧಿಯಾದ ದೇಶ ಆಗೋದು ಯಾವಾಗ? ಅಭಿವೃದ್ಧಿ ಆಗ್ತಾ ಇದ್ರೆ ಒಂದಿನ ಅಭಿವೃದ್ಧಿಯಾದ ದೇಶ ಆಗಬೇಕಲ್ವ? ನಿರ್ದಿಷ್ಟ ಕಾಲಾವಧಿ ಇದೆಯಾ? ಈ ವರ್ಷಕ್ಕೆ ಅಭಿವೃದ್ಧಿಯಾದ ದೇಶ ಆಗ್ತೀವಿ, ಇದು ನಮ್ಮ ಗುರಿ ಅಂತಿದೆಯಾ? ಇಲ್ಲ, ಅಭಿವೃದ್ಧಿ ಹೊಂದುತ್ತಾನೇ ಇದ್ದೀವಿ. ಅದೇ ತರಹ ಜೀವನಾಧಾರ ಕೃಷಿಯಿಂದ ವಾಣಿಜ್ಯ ಕೃಷಿಗೆ ಬದಲಾಗೋದನ್ನು ಸರಿಯಾಗಿ ಯೋಜಿಸಿ ನಿರ್ದಿಷ್ಟ ಅವಧಿಯಲ್ಲಿ ಮಾಡಬೇಕಿತ್ತು. ನಾವು ಅದನ್ನು ಹಾಗೆ ಬಿಟ್ಟಿದ್ದೀವಿ. ಜನರು 1, 2, 3 ಎಕರೆ ಜಮೀನು ಇದ್ದವರು ತಮಗೆ ಏನು ಬೇಕೋ ಅದನ್ನು ಬೆಳೀತಿದ್ರು, ಚೆನ್ನಾಗಿ ತಿಂತಿದ್ರು. ಅವರ ಹತ್ರ ಹಣ ಇರಲಿಲ್ಲ, ಬಟ್ಟೆ ಇರಲಿಲ್ಲ, ಕುಡಿಯೋ ನೀರಿರಲಿಲ್ಲ, ವಿದ್ಯುತ್ ಇರಲಿಲ್ಲ, ಆದರೆ ಗಟ್ಟಿಮುಟ್ಟಾಗಿದ್ರು.
ಹಳ್ಳಿಯವರು ಅಂದರೆ ಗಟ್ಟಿಮುಟ್ಟಾಗಿರ್ತಾರೆ ಅಂತ. ಈಗ ನೀವು ಹಳ್ಳಿಗೆ ಹೋದರೆ ಅವರಿಗೆ ಕುಡಿಯೋ ನೀರಿದೆ, ವಿದ್ಯುತ್ತಿದೆ. ಕೆಲವು ಹಳ್ಳಿಗಳಲ್ಲಿ ಇನ್ನೂ ಇಲ್ಲ, ಆದರೆ ಹೆಚ್ಚಿನ ಕಡೆ ಇದೆ. ಎಲ್ಲರ ಹತ್ರ ಮೊಬೈಲ್ ಫೋನ್ ಇದೆ, ಇಂಟರ್ನೆಟ್ ವ್ಯವಸ್ಥೆ ಇದೆ. ಆದರೆ ಗ್ರಾಮೀಣ ಪ್ರದೇಶದ 60% ಜನರು ಹೀಗೆ ಸಣ್ಣ ಆಗಿರೋದನ್ನು ನೋಡಬಹುದು. ಅವರ ಎಲುಬುಗಳ ವ್ಯವಸ್ಥೆ ಸರಿಯಾಗಿ ಬೆಳೆದಿಲ್ಲ, ಯಾಕಂದರೆ ಪೌಷ್ಟಿಕತೆ ಇಲ್ಲ. ತಮ್ಮ ಜಮೀನಿನಲ್ಲೇ ಬೆಳೆದಿದ್ದನ್ನು ತಿಂತಿದ್ದಾಗ ವಿವಿಧ ರೀತಿಯ ಆಹಾರ ತಿಂತಿದ್ರು. ಈಗ ಕಬ್ಬು ಬೆಳೆದು ಹಣ ಸಿಕ್ಕಿದ ಕೂಡಲೇ ನಿಮ್ಮ ಸಿನಿಮಾ ನೋಡೋಕೆ ಹೋಗ್ತಾರೆ ಅಥವಾ ಕುಡಿತಾರೆ. ತಪ್ಪಲ್ಲ, ಅವರಿಗಿರೋ ಏಕೈಕ ಮನೋರಂಜನೆ ಅದು. ನೋಡಲಿ, ಅವರ ಜೀವನದಲ್ಲಿ ಬೇರೆ ಏನೂ ಇಲ್ಲ. ಕ್ರಿಕೆಟ್ ಮ್ಯಾಚ್, ಸಿನಿಮಾ ಅಥವಾ ಕುಡಿಯೋದು. ನಿಜ, ಬೇರೆ ಏನೂ ಇಲ್ಲ. ಹಳ್ಳಿಯಲ್ಲಿ ಬೇರೆ ಏನಿದೆ ಹೇಳಿ? ಕ್ರಿಕೆಟ್ ಮ್ಯಾಚು, ಸಿನಿಮಾ ಅಥವಾ ಕುಡಿಯೋದು. ಈ ಮೂರು ಸಂಗತಿಗಳು ಮಾತ್ರ ಅವರಿಗೆ ಬದುಕೋದು ಯೋಗ್ಯ ಅನ್ನಿಸೋ ಹಾಗೆ ಮಾಡೋದು. ಇಲ್ಲದಿದ್ದರೆ ಎಲ್ಲ ನೀರಸವಾದ ಕಷ್ಟದ ಕೆಲಸ, ಆದರೆ ಫಲ ಇಲ್ಲ. ನಾವು ಜೀವನಾಧಾರ ಕೃಷಿಯನ್ನು ಮಾಡ್ತಿದ್ದಾಗ, ಉಳುಮೆ ಮಾಡುವಾಗ ನೇಗಿಲು ಹೊಡೆಯೋಕೆ ಅಂತಲೇ ಒಂದು ಹಾಡು, ಕಳೆ ತೆಗೆಯೋವಾಗ ಅದಕ್ಕಂತಲೇ ಒಂದು ಹಾಡು, ನಾಟಿ ಮಾಡೋಕೆ ಒಂದು ಹಾಡು, ಸುಗ್ಗಿಗೆ ಒಂದು ಹಾಡು ಮತ್ತು ನೃತ್ಯ ಇರ್ತಿತ್ತು. ಒಂದು ಸಮುದಾಯವಿತ್ತು, ಅವರ ಜೊತೆ ಕೃಷಿ ಮಾಡ್ತಿದ್ರು. ಈಗ ಹಳ್ಳಿಗೆ ಹೋದರೆ ಎರಡೆರಡು ಎಕರೆಗೆ ಮುಳ್ಳು ತಂತಿ ಬೇಲಿ. ನನ್ನ ಜಮೀನು ನನ್ನದು, ನಿನ್ನ ಜಮೀನು ನಿನ್ನದು. ನನ್ನ ಜಮೀನಿಗೆ ನೀನು ಬರಬಾರ್ದು, ನಿನ್ನ ಜಮೀನಿಗೆ ನಾನು ಬರಲ್ಲ. ಇಷ್ಟು ದೊಡ್ಡ ಜನಸಂಖ್ಯೆಗೆ ನೀವು ಈ ತರಹ ಕೃಷಿ ಮಾಡೋಕ್ಕಾಗೋಲ್ಲ. ಇದಕ್ಕೆ ಸಮುದಾಯ ಬೇಕು, ಒಂದು ರೀತಿ ಸಂತೋಷ, ತೊಡಗುವಿಕೆ ಮತ್ತು ಸಂಬಂಧ ಬೇಕು. ಕೇವಲ ವ್ಯಾಪಾರಕ್ಕಾಗಿ ಮಾಡಬೇಕಂದ್ರೆ ಬೇರೆ ಏನಾದರೂ ಮಾಡಬೇಕಿತ್ತು. ಎಲ್ಲರ ಜಮೀನು ಸೇರಿಸಿ ದೊಡ್ಡ ಕೃಷಿ ಕ್ಷೇತ್ರ ಮಾಡಬೇಕಿತ್ತು. ನಿಮ್ಮ ಜಮೀನು ದೊಡ್ಡದಾಗಿದ್ದ ಹೊರತು ಕೃಷಿಯಲ್ಲಿ ಲಾಭ ಪಡೆಯುವುದು ಸಾಧ್ಯನೇ ಇಲ್ಲ, ಸಾಧ್ಯ ಇಲ್ಲ. ಅದು ದೊಡ್ಡದಾಗಿದ್ರೆ ಒಂದು ಸಮುದಾಯ ಬೇಕು. ಇವತ್ತು ಎಲ್ಲರೂ ಬಂದು ನನ್ನ ಜಮೀನಿನಲ್ಲಿ ಉಳ್ತಾರೆ, ನಾಳೆ ನಾವೆಲ್ಲರೂ ಅವರ ಜಮೀನಿಗೆ ಹೋಗ್ತೀವಿ. ಹೀಗೆ ನಡೀತಿತ್ತು. ಈಗ ಎಲ್ಲದಕ್ಕೂ ಹಣ ಕೊಡಬೇಕು. ಎಲ್ಲದಕ್ಕೂ ಹಣ ಕೊಡ್ತಾ ಹೋದರೆ ಕೊನೆಗೆ ನನ್ನ ಹತ್ರ ಉಳಿಯುವುದು ಸಾಲ ಮಾತ್ರ. ಆದ್ದರಿಂದ ಅವರಿಗೆ ಶಿಕ್ಷಣ ಅಂದರೆ ಈ ಆರ್ಥಿಕ ಕಂದರದಿಂದ ಹೊರಬರೋದಕ್ಕೆ ಮಾತ್ರ. 6 ವರ್ಷದಿಂದಲೇ ಅವರು ಇಂಗ್ಲಿಷ್ ಭಾಷೆ ಮತ್ತು ಕಂಪ್ಯೂಟರ್ ಕಲಿಯೋಕೆ ಶುರು ಮಾಡ್ತಾರೆ. ಒಂದು ವರ್ಷದೊಳಗೆ ನಮ್ಮ ಶಾಲೆಯಲ್ಲಿ ಎಲ್ಲರೂ ಸರಾಗವಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಅವರಲ್ಲಿ 60% ಮಕ್ಕಳು ಶಾಲೆಗೆ ಹೋಗ್ತಿರೋ ಮೊದಲ ಪೀಳಿಗೆಯವರು. ಆದರೆ ಅವರು ಸರಾಗವಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಹೆತ್ತವರ ಮುಖದಲ್ಲಿರೋ ಸಂತೋಷ ನೋಡಬೇಕು. ಯಾಕಂದರೆ ಅವರಿಗೆ ತಮ್ಮ ಮಕ್ಕಳು ಬೇರೆ ಗ್ರಹಕ್ಕೆ ಹೋಗಿ ಬಂದ ಹಾಗೆ ಅನಿಸುತ್ತೆ. ಮನೆಗೆ ಬಂದು ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಅದ್ಭುತವಾದ ದೃಶ್ಯ, ನೀವು ನೋಡಬೇಕು. ಶಾಲೆಗೆ ಹೋದರೆ ಕಣ್ಣಲ್ಲಿ ನೀರು ಬರುತ್ತೆ. ಇದು ಒಂದು ರೀತಿಯ ಶಿಕ್ಷಣ, ಮುಖ್ಯವಾಗಿ ಉದ್ಯೋಗಕ್ಕಾಗಿ, ಮುಖ್ಯವಾಗಿ ಅವರನ್ನು ಈ ಪರಿಸ್ಥಿತಿಯಿಂದ ಹೊರತರೋದಕ್ಕಾಗಿ. ಇನ್ನೊಂದು ರೀತಿಯ ಶಿಕ್ಷಣ ನಮ್ಮ ಈಶಾ ಹೋಮ್ ಸ್ಕೂಲ್. ಇದು ಶ್ರೀಮಂತರಿಗಾಗಿ ತರಬೇತಿ ಹೊಂದಿರೋ ಸ್ವಯಂ ಸೇವಕ ಶಿಕ್ಷಕರಿಂದ ನಡೆಯುತ್ತೆ. ಇದು ಒಂಥರ ಮನೆಯಂತಹ ಶಾಲೆ. ಪ್ರತಿ 20 ಮಕ್ಕಳು ಒಂದು ದಂಪತಿಗಳ ಜೊತೆ ಇರುತ್ತಾರೆ. ಅವರು 6 ವರ್ಷದಿಂದ ಒಂದು ನಿರ್ದಿಷ್ಟ ವಯಸ್ಸಿನವರೆಗೆ ಅವರನ್ನು ಬೆಳೆಸ್ತಾರೆ. ಎಲ್ಲ ಶಿಕ್ಷಣ ಮನೆಯಲ್ಲಿ ನಡೆಯುತ್ತೆ. ಲ್ಯಾಬ್, ಆಟದ ಮೈದಾನ ಮತ್ತು ಲೈಬ್ರರಿಯನ್ನು ಬಿಟ್ಟು. 8ನೇ ಕ್ಲಾಸಿಂದ ಅವರು ಅಲ್ಲಿರೋ ಹೈಸ್ಕೂಲಿಗೆ ಹೋಗ್ತಾರೆ. ನಮ್ಮಲ್ಲಿ 11, 12ನೇ ತರಗತಿ 2 ವರ್ಷ ಅಲ್ಲ, 3 ವರ್ಷ. ಯಾಕಂದರೆ ಅವರಲ್ಲಿ ಸಂಗೀತ, ಕಲೆ, ರಂಗಭೂಮಿ, ನಾಯಕತ್ವ, ವ್ಯಾಪಾರ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಪ್ರತಿಭೆಯನ್ನು ತುಂಬುತ್ತೀವಿ. ಅವರು ಪದವಿ ಶಿಕ್ಷಣಕ್ಕೆ ಹೋದಾಗ ತುಂಬ ಪರಿಪಕ್ವ ಮತ್ತು ಸಮರ್ಥ ವ್ಯಕ್ತಿಗಳಾಗಿರ್ತಾರೆ. ನಾನು ಹೇಳಿದೆ 1 ವರ್ಷ ಹೆಚ್ಚು. ನಮ್ಮ ಶಾಲೆಯಲ್ಲಿ ಓದಬೇಕಂದ್ರೆ 12 ವರ್ಷ ಅಲ್ಲ, 13 ವರ್ಷ. ಹೀಗೆ ಕೆಟ್ಟದ್ದು ಅಂದುಕೊಳ್ಳೋ 13 ದಾಟ್ತೀವಿ.
ನಿಜವಾಗಿಯೂ ಅದ್ಭುತ ಸದ್ಗುರು.
ಇನ್ನೊಂದು ರೀತಿಯ ಶಿಕ್ಷಣದಲ್ಲಿ ಶೈಕ್ಷಣಿಕ ವಿಷಯಗಳೇ ಇಲ್ಲ. ಈ ಮಕ್ಕಳು 6 ವರ್ಷಕ್ಕೆ ಬರ್ತಾರೆ, 12 ವರ್ಷ ಇರೋಕೆ ಒಪ್ಕೋಬೇಕು. ಇಲ್ಲಿ ನಾವು ಯೋಗ, ಕಳರಿಪಯಟ್ಟು, ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ನೃತ್ಯ, ಸಂಸ್ಕೃತ ಭಾಷೆ, ಇಂಗ್ಲಿಷ್ ಭಾಷೆ ಕಲಿಸ್ತೀವಿ. ಇದು ಕೇಂದ್ರಿತವಾಗಿರೋದು ಮಾನವ ದೇಹ ಮತ್ತು ಮೆದುಳನ್ನು ಅದರ ಪೂರ್ಣ ಸಾಮರ್ಥ್ಯಕ್ಕೆ ಬೆಳೆಸೋ ನಿಟ್ಟಿನಲ್ಲಿ ಮಾತ್ರ, ಯಾವುದೋ ಉದ್ದೇಶಕ್ಕಲ್ಲ. 3 ವರ್ಷದ ಮಗುವಿಗೆ ಇದನ್ನು ಕೇಳೋದು ಅತ್ಯಂತ ಮೂರ್ಖತನ. ನೀನು ಏನಾಗ್ತೀಯ ಏನಾಗ್ತೀಯ? 3ನೇ ವಯಸ್ಸಿಗೆ ನಾನು ಡಾಕ್ಟರ್ ಆಗ್ತೀನಿ. ಹಾಗಾಗಿ ನಾನು ಏನಾಗ್ತೀನಿ ಅಂತ ಯೋಚಿಸದೆ ಈ ದೇಹ ಮತ್ತು ಮೆದುಳನ್ನು ಅತ್ಯಂತ ಸಂತುಲನೆಯ ಜೊತೆ ಅದರ ಪೂರ್ಣ ಸಾಮರ್ಥ್ಯಕ್ಕೆ ಬೆಳೆಸೋದು. ನೀವು ಬಂದು ಈ ಮಕ್ಕಳನ್ನು ನೋಡಿದರೆ ಅವರು 5-6 ಗಂಟೆ ಹೀಗೆ ನಿಶ್ಚಲವಾಗಿ ಕೂರ್ತಾರೆ.
Okay?
12-15 ವರ್ಷದ ವಯಸ್ಸಿನಲ್ಲಿ ಅವರು ಹೀಗೆ 5-6 ಗಂಟೆಗಳವರೆಗೆ ನಿಶ್ಚಲವಾಗಿ ಕೂರ್ತಾರೆ. ಆ ಮಟ್ಟದ ಸ್ಥಿರತೆಯನ್ನು ಅವರಲ್ಲಿ ತಂದಿದ್ದೀವಿ.
ಸದ್ಗುರು,
ಹೆಚ್ಚಿನ ವಯಸ್ಕರಿಗೂ ಆಗಲ್ಲ,
ಹೌದು, ನಿಜಕ್ಕೂ 5-6 ಗಂಟೆಗಳನ್ನ ಬಿಡಿ, 1 ನಿಮಿಷನೂ ಕೂಡ ಕಷ್ಟ, 2 ನಿಮಿಷನೂ ಕಷ್ಟ.
ಒಂದು ನಿಮಿಷನೂ ಆಗಲ್ಲ ಅಂದರೆ ಕಷ್ಟ.